ದುಡ್ಡುಂಡೇಶ್ವರ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು ಎ ಬಿ ಪಾಟೀಲ್ ಹಾಗೂ ಆಡಳಿತ ಮಂಡಳಿಯವರಿಂದ ನೂತನ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿಗೆ ಸತ್ಕರಿಸಿ ಶುಭ ಹಾರೈಸಿದರು. ಜನಸ್ನೇಹಿ ಸಂಸದೆಯಾಗಬೇಕು ಎಂಬುದು ನನ್ನ ಆಸೆಯಾಗಿದ್ದು, ಜನರ ಸಂಕಷ್ಟಗಳಿಗೆ ಯಾವಾಗಲೂ ನಾನು ಸಿಗಬೇಕು, ಸಾಮಾನ್ಯ ಜನರಿಗೆ ಶೀಘ್ರ ಕೆಲಸ ಆಗಬೇಕು. ಸಚಿವರು, ಶಾಸಕರು ಹಾಗೂ ಎಲ್ಲ ಇಲಾಖೆ ಅಧಿಕಾರಿಗಳು ಒಟ್ಟಾಗಿ ಸೇವೆ ಸಲ್ಲಿಸುವ ಮೂಲಕ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸಲಾಗುವುದು ಅಂತ ಹೇಳಿದರು.
ಎ ಬಿ ಪಾಟೀಲ್ ಸರ್ ಅವರೇ, ರೌದಿ ಅವರೇ ಹಾಗೂ ಇನ್ನುಳಿದ ಎಲ್ಲ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರೇ ಹಾಗೂ ದುರ್ದುಂಡೇಶ್ವರ್ ವಿದ್ಯಾ ಸಂವರ್ಧಕ ಸಂಘಕ್ಕೆ ಎಲ್ಲ ಪ್ರಿನ್ಸಿಪಲ್ಸ್, ಎಲ್ಲ staff, teaching and non teaching staff, ಎಲ್ಲ ಸ್ಟೂಡೆಂಟ್ಸ್ ಹಾಗೂ ಇಲ್ಲಿ ಬಂದಂಥ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಎಲ್ಲ ಪದಾಧಿಕಾರಿಗಳು, ಅವರೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಮೊನ್ನೆ ನಡೆದಂಥ ಲೋಕಸಭೆ ಚುನಾವಣೆಯಲ್ಲಿ ಇಡೀ ಚಿಕ್ಕೋಡಿ ಕ್ಷೇತ್ರದ ಜನರು ನನ್ನನ್ನು ಮನೆ ಮಗಳಾಗಿ, ಒಬ್ಬ ಸಹೋದರಿಯಾಗಿ ನನಗೆ ಆಶೀರ್ವಾದ ಮಾಡಿದ್ದಾರೆ. ಹುಕ್ಕೇರಿಯಲ್ಲೂ ಕೂಡ ಸಾಕಷ್ಟು ಜನ ನಾವು ಕ್ಯಾಂಪೇನಲ್ಲಿ ಹೋದಾಗಲೂ ಕೂಡ ತುಂಬ ಒಂದು ಒಳ್ಳೆಯ ರೆಸ್ಪಾನ್ಸನ್ನು ನಾವು ನೋಡಿದ್ವಿ. ಅದರ ಪರಿಣಾಮವಾಗಿ ನಮಗೆ ಜೂನ್ ನಾಲ್ಕರಂದು ಟೋಟಲ್ ಆಗಿ ತೊಂಬತ್ತು ಸಾವಿರ ಲೀಡನ್ನು ಇಡೀ ಕ್ಷೇತ್ರದಿಂದ ಜನರು ಆಶೀರ್ವಾದ ಮಾಡಿ ಕಳಿಸಿದ್ದಾರೆ. ಅದಕ್ಕೆಲ್ಲ ಕಾರಣ ಏನಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು. ಈ ಎಲ್ಲ ಕ್ರೆಡಿಟ್ಸ್ ನಾನು ಅವರಿಗೆ ಸಲ್ಲಿಸ್ತೀನಿ. ಯಾಕೆಂದ್ರೆ ಎಂಟು ವಿಧಾನಸಭಾ ಕ್ಷೇತ್ರ ಇರೋದ್ರಿಂದ ನನಗೆ ಎಲ್ಲ ಗ್ರಾಮಗಳಿಗೆ ವಿಸಿಟ್ ಮಾಡಲಿಕ್ಕೆ ಆಗಲಿಲ್ಲ. ನನ್ನ ಪರವಾಗಿ ಅವರೆಲ್ಲ ಡೋರ್ ಟು ಡೋರ್ ಕ್ಯಾಂಪೇನ್ ಮಾಡಿ ನನ್ನ ಪರವಾಗಿ.
ಸಂಕೇಶ್ವರ ಪಟ್ಟಣದ ಶ್ರೀ ಈಶ್ವರಲಿಂಗ ದೇವಾಲಯ ಸೇರಿದಂತೆ ಮತ್ತಿತರ ಕಡೆಗಳಲ್ಲಿ ಸಂಚಾರ ನಡೆಸಿ ಸಾರ್ವಜನಿಕರ ಅಹವಾಲುಗಳನ್ನು ಆಲಿಸಿದ ಅವರು ಪಕ್ಷದ ಕಾರ್ಯಕರ್ತರು, ಅಭಿಮಾನಿಗಳು, ವಿವಿಧ ಇಲಾಖೆಯ ಅಧಿಕಾರಿಗಳಿಂದ ಗೌರವ ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ಬಹುದಿನಗಳ ಬೇಡಿಕೆಯಾಗಿರುವ ಚಿಕ್ಕೋಡಿ ಜಿಲ್ಲೆ ರಚಿಸಲು ಹಿರಿಯರೊಂದಿಗೆ ಚರ್ಚಿಸಲಾಗುವುದು. ಕೃಷ್ಣಾ ನದಿಯ ಪ್ರವಾಹದಿಂದ ಉಂಟಾಗುವ ನೆರೆ ಸಂತ್ರಸ್ತರಿಗೆ ಶಾಶ್ವತ ಪರಿಹಾರ ಕಲ್ಪಿಸಲು ಪ್ರಯತ್ನಿಸಲಾಗುವುದು. ನಿರುದ್ಯೋಗ ನಿವಾರಣೆಗೆ ಕೈಗಾರಿಕೆಗಳನ್ನು ಸ್ಥಾಪಿಸಿ ಉದ್ಯೋಗ ಸೃಷ್ಟಿಸಲಾಗುವುದು. ಸಮರ್ಪಕ ಕುಡಿಯುವ ನೀರು ಪೂರೈಕೆ, ಕೃಷಿ ಚಟುವಟಿಕೆ ಉತ್ತೇಜನ ಸೇರಿದಂತೆ ಕ್ಷೇತ್ರದ ಸಮಸ್ಯೆಗಳನ್ನು ಪರಿಹರಿಸುವ ಪ್ರಾಮಾಣಿಕ ಪ್ರಯತ್ನ ನಡೆಸಲಾಗುವುದು ಅಂತ ಅವರು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ Doctor B A Pujari, G C Kotgi, R B Patil, V B Todakar, V B Ravadi, Mounesh Potadar, B S Vairagi ಉಪಸ್ಥಿತರಿದ್ದರು. ಕಾರ್ಯಕ್ರಮದ ನಿರೂಪಣೆ ಡಾಕ್ಟರ್ ವಿಜಯಮಾಲಾ ನಾಗನೂರಿ ಹಾಗೂ ವಂದನೆ ಡಾಕ್ಟರ್ ಎಂ ವೈ ಹಿರೇಮಠ್, ಸ್ವಾಗತ ವಿ ಬಿ ರಾವದಿ ಮಾಡಿದರು.
ನಮ್ಮಲ್ಲಿ ಈ ಗ್ಯಾರಂಟಿ ಯೋಜನೆಗಳಿಂದ ನಮಗೆ ಭಾಳ ಈ ಸಲ ನಮ್ಮ ಲೋಕಸಭಾ ಭಾಳ ಅನುಕೂಲ ಆಗಿದೆ. ಕೆಲವೊಂದು ನಾಯಕರು ಬಂದರು, ಬಿಜೆಪಿ ಶಿವಶಂಕರ್ ಹೇಳಿದ್ರೆ ಅವ್ರು ವಾರ್ಡ್ದಾಗ ಓಟ್ ಕಡಿಮೆ ಅದಾವ. ಕಡಿಮೆ ಅದಾವಿಲ್ಲ ಹೇಳ್ತಾರಷ್ಟೇ, ಕರೆ ಕಡಿಮೆ ಅದ. ಇವು ಇವತ್ತು ನಾ ಎಲ್ಲ ನೋಡಿದ ಅಂಕೆ ವಶ ತೆಗೆದುಕೊಂಡು ಅತಿ ರೀತಿ ಮಹಾತ್ಮಗಳು ಯಾರು ಬರಲ್ಲ. ಕಾರವಾರ ಮಾಡ್ದವ್ರು ಕೈಗೊಂಡವ್ರು ಯಾರು ಇದ್ದಿದ್ದಲ್ಲಿ ಭಾಳ ಇದ್ದಿಲ್ಲ. ಮೌನೇಶ್ ಈಗ ಬಂದಲ್ಲಿ. ಅದಕ್ಕೆ ಇವತ್ತು ಸಂಕೇಶ್ವರದಲ್ಲಿ ಕೂಡ ಹಂಗಾಗೈತೆ ಪರಿಸ್ಥಿತಿ. ಕಾರಣ ಇಷ್ಟೇ, ಇವತ್ತು ನಮ್ಮ ಕಾರ್ಯಕರ್ತರು ಪ್ರಾಮಾಣಿಕವಾಗಿ ಹಳೆಯ ಜನ ಏನು ಕಾಂಗ್ರೆಸ್ ಇದ್ದಾರೆ, ಬಹಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅಂತ ಈ ಪ್ರತಿಫಲ. ಮತ್ತು ಎರಡನೇದು.
ಹರುಷ ಮೋದಕ ಪ್ರಿಯನ ಗಜಾನನ.